ಮಾನ್ಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಜಿ ಮಂಜುನಾಥ್ ಅವರು, ಎಮ್ ಎಲ್ ಸಿ ಆಗಿರ್ತಕ್ಕಂಥ ಅನಿಲ್ ಅವರು ಇವತ್ತು ಡಿ ಸಿ ಆಫೀಸಲ್ಲಿ ಏನೊಂದು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಸಮೃದ್ಧಿ ಮಂಜುನಾಥ್ ಅವರು ಹಾಗೂ ವೆಂಕಟಶಿವಾರೆಡ್ಡಿ ಅವರು ಸದ್ಯದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತವ್ರೆ ಅಂತ ಹೇಳ್ತಾ ಇದ್ದಾರೆ. ಇದು ಏನು ಆಹ್ವಾನನ ಇಲ್ಲ ಅದು ಫೈನಲ್ ಡಿಸಿಷನ್ ಅಂತ ಅವ್ರನ್ನೇ ಕೇಳಬೇಕಿತ್ತು. ಎಲ್ಲಾದರೂ ಬಹಿರಂಗವಾಗಿ ನಾವೇನಾದರೂ ಎಲ್ಲಾದರೂ ಹೇಳಿಕೆ ಕೊಟ್ಟಿದ್ದೀವ, ಪಕ್ಷ ಬಿಡ್ತಾ ಇದ್ದೀವಿ, ಇಲ್ಲ ಪಕ್ಷದ ಮೇಲೆ ಕೋಪ ಇದೆ ಏನಾದರೂ ಹೇಳಿದ್ದೀವ, ಇಲ್ಲ ಸಿ ಎಮ್ ಆರ್ನ ಮೀಟ್ ಮಾಡೋದು ತಪ್ಪು ಅಂತಂದರೆ ಮಾನ್ಯ ಸಿದ್ದರಾಮಯ್ಯನವರು ಒಂದು ಪ್ರಶ್ನೆ ಕೇಳ್ತೀನಿ, ನೀವು ನಾಳೆ ಸೆಷನಲ್ಲಿ ಹೇಳ್ಬಿಡಿ, ನಮ್ಮ ಶಾಸಕರು ಬಿಟ್ಟರೆ ಯಾವ ಶಾಸಕರು ನಾನು ಭೇಟಿ ಮಾಡೋದು ಬೇಡ ಅಂತ ಹೇಳ್ಬಿಡಿ, ನಾವು ಭೇಟಿ ನಿಮ್ಮನ್ನು ಮಾಡಲ್ಲ. ನೀವು ಸಿಕ್ಕಿದಾಗ ಭೇಟಿ ಮಾಡಿ ಅಂತ ಕೇಳ್ತೀರಿ, ಭೇಟಿ ಮಾಡಿದ್ರೆ ಈ ಥರ ನಿಮ್ಮ ಶಾಸಕರು ನಮ್ಮನ್ನು ಅವಮಾನ ಮಾಡ್ತಾರೆ. ಇದು ನನ್ನ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರ್ತಕ್ಕಂಥ ವಿಷಯ. ಇದು ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಕಾನೂನುಬದ್ಧವಾಗಿ ಶಾಸಕನಾಗಿದ್ದೀನಿ, ಇವತ್ತು ಶಾಸಕನ ನಾನು ತೃಪ್ತಿಯಾಗಿದ್ದೀನಿ. ಪಕ್ಷ ನಾನು ಟಿಕೆಟ್ ಕೊಟ್ಟಿದ್ದೆ, ಪಕ್ಷ ಬಿ ಫಾರಂ ಕೊಟ್ಟು ಗೆಲ್ಲಿಸಿದ್ದಾರೆ. ಸೊ ಹಾಗಂದ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ನೀವು. ನಿಮ್ಮನ್ನು ಈಗಾಗಲೇ ನಾಲ್ಕು ಸರಿ ನಾನು ಭೇಟಿಯಾಗಿದ್ದೇನೆ, ಅನುದಾನವನ್ನು ಕೇಳಿದ್ದೇನೆ, ಅಭಿವೃದ್ಧಿಗೆ ನಾನು ಕೇಳಿದ್ದೇನೆ, ನೀವು ಅದಕ್ಕೆ ಸ್ಪಂದಿಸಿದ್ದೀರಿ, ನಿಮಗೆ thanks ಹೇಳಿದ್ದೀನಿ. ಡಿ ಸಿ ಎಂ ಅವರು ಮೀಟ್ ಮಾಡಿದ್ದಾರೆ, ಮೀಟ್ ಮಾಡಕ್ಕೆ ಕೇಳಿದ್ರು, ಮೀಟ್ ಮಾಡಿದ್ದೀವಿ. ಸೊ ಅವರ ಆಹ್ವಾನವನ್ನು ಸ್ವೀಕಾರ ಮಾಡಿದ್ದೀವಿ. ಯಾವತ್ತೂ ನಾವು ಪಕ್ಷ ಬಿಡ್ತೀವಿ, ಪಕ್ಷ ಬರ್ತೀವಿ ಅಂತ ಯಾವತ್ತೂ ಹೇಳಿಲ್ಲ. ಆದರೆ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇದೊಂದು ಏನಂತಾರೆ, ಇದನ್ನು ತೇಜೋವಧೆ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಗುಮಾನೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಇನ್ನು ಕೇವಲ ಒಂದು ಎರಡು ಮೂರು ತಿಂಗಳಲ್ಲಿ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇಬ್ಬರು ಶಾಸಕರ ಮೇಲೆ, ಇವತ್ತು ನಾವು ಬಡಪಾಯಿಗಳಾಗಿದ್ದೀವಿ, ಇಬ್ಬರು ಶಾಸಕರ ಮೇಲೆ ಬರ್ತಾರೆ, ನಮ್ಮ ಜೊತೆ ಮಾತಾಡಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಮಾನ್ಯ ಶಾಸಕರು ಯಾರು ಹೇಳಿದ್ದಾರೆ ಅವರು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು. ಮೋಸ್ಟ್ಲಿ ಪ್ರೀತಿ ಜಾಸ್ತಿಯಾಗಿ ಮಾತು ಹೇಳಿರ್ಬೋದು ನನಗೆ ಗೊತ್ತಿಲ್ಲ. ಬಹುಶಃ ಎಲ್ಲೂ ನಾನು ಕೂಡ ಬಹಿರಂಗವಾಗಿ ನಾನು ಕಾಂಗ್ರೆಸ್ ಪಕ್ಷ ಸೇರ್ತೀನಿ ಅಂತ ಕೂಡ ನನಗೆ ಹೇಳಿಲ್ಲ. ಸೊ ನಾನು ಮುಖ್ಯಮಂತ್ರಿಗಳು ಮೀಟ್ ಮಾಡಿದ ನಿಜ, ಡಿ ಸಿ ಎಂ ಅವ್ರು ಮೀಟ್ ಮಾಡಿದ ನಿಜ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ನನಗೆ ಆಹ್ವಾನ ನೀಡಿದ್ದಾರೆ, ಇನ್ಕ್ಲೂಡಿಂಗ್ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನನ್ನ ಒಂದು ಆಹ್ವಾನ ನೀಡಿದ್ದಾರೆ. ಸೊ ಆದರೆ ಸೊ ಯಾವ ಸಂದರ್ಭದಲ್ಲಿ ಮೀಟ್ ಮಾಡಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ, ಏನು ಹೇಳಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ, ನಾನು ಅವ್ರಿಗೆ ಏನು ಹೇಳಿದ್ದಂತ ಅವ್ರು ಹೇಳ್ಬೇಕಾಗುತ್ತೆ. ಈಗಾಗಲೇ ನಾನು ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ. ಇವತ್ತೇನಾಗ್ತದೆ ಅಂದರೆ, ನಾವೆಲ್ಲ ನೀವೆಲ್ಲ ಗೊತ್ತಿದೆ, ನಾವೆಲ್ಲ ಸಂಸಾರಸ್ಥರು. ಒಂದು ಪಕ್ಷ ನಮಗೆ ಕೊಟ್ಟಾಗ, ಒಂದು ಪಕ್ಷ ನಂಬಿಕೆ ಇಟ್ಟಾಗ ಅದನ್ನು ಸದೃಢವಾಗಿ ಉಳಿಸೋತಕ್ಕಂಥ ಶಕ್ತಿ ನಮಗಿದೆ. ಸೊ ಯಾವುದೇ ಕಾರಣಕ್ಕೂ ಈ ಚಿಕ್ಕ ವಯಸ್ಸಲ್ಲಿ ಆ ಕೆಲಸ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಇದು ಸತ್ಯಕ್ಕೆ ದೂರವಾಗಿದ್ದ ಮಾತು. ಆಹ್ವಾನ ನೀಡಿದ್ದಾರೆ, ಸಂತೋಷ. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಈ ಪ್ರೀತಿನ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸೋಣ. ಅದು ಬಿಟ್ಟರೆ ಈ ಥರ ತೇಜೋವಧೆ ಮಾಡಿ ಸೂಚಕರು ಸೂಚಕರು ಬರೋ ಫೈನಾನ್ಸರ್ ಅಂದ್ಬಿಡೋದು ಇನ್ನೂ ಚೆನ್ನಾಗಿರ್ತದಲ್ಲ. ಸೂಚಕರು ನಾನು ಸೂಚಕರು, ರಮೇಶ್ ಕುಮಾರ್ ಸೂಚಕರು, ಪಾಪ ಅವರೆಲ್ಲ ಪಾಪ ರಮೇಶ್ ಕುಮಾರ್ ಸೋತು ಇವತ್ತು ತೋಟದಲ್ಲಿದ್ದಾರೆ. ಸೊ ಅವರ ಹೆಸರು ಬಳಸೋದು, ಹಾಗಾಗಲೇ ಊಟದಲ್ಲಿ ತೋಟದಲ್ಲಿ ಕೂತು ಊಟ ಮಾಡೋದು, ಇವೆಲ್ಲ ಸ್ಕೆಚ್ ಹಾಕೋದು, ಇದು ರಾಜಕೀಯ ಗುಮಾನಿಗಳು. ಬಹುಶಃ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಪ್ರತಿ ಸೆಷನಲ್ಲೂ, ಇವತ್ತು ಬೆಳಗಾಂ ಸೆಷನಲ್ಲೂ ಹಾಗೂ ನಮ್ಮ ಬೆಂಗಳೂರು ಸೆಷನಲ್ಲೂ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ, ಬೇರೆ ಮುಳುಬಾಗಿಲ ಬಗ್ಗೆ ಮಾತಾಡಲಿಲ್ಲ. ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಆರು ಜನ ಸೇರ್ಕೊಂಡು ಕೋಲಾರದ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡೋಣ. ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಜೊತೆ ಪ್ರೀತಿ ಕೊಡ್ತೀವಿ. ಆದರೆ ನಿಮ್ಮದೇ ಬೇರೆ ಬಸ್ಸು, ನಮ್ಮದೇ ಬೇರೆ ಬಸ್ಸು, ಆಯ್ತಲ್ವಾ? ಇದನ್ನು ದಯವಿಟ್ಟು ಜನಕ್ಕೆ ನನ್ನ ಬಗ್ಗೆ ತಪ್ಪು ಸಂದೇಶನ ಹೊರಡಿಸೋದು. ಈಗಾಗಲೇ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಎಂ ಪಿ ಕ್ಯಾಂಡಿಡೇಟು ಅಂತ ನನಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ. ನಾನು ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಬಹುಶಃ ಅದರ ಒಂದು ಸನ್ನಿಧಿಯಲ್ಲಿ ಕಾಂಗ್ರೆಸ್ ಬರ್ತಾರೆ ಅನ್ನೋದನ್ನು ಎರಡೂ ಪಕ್ಷಕ್ಕೆ ಗೊಂದಲ ನೀಡೋದು, ನನ್ನ ಕಾರ್ಯಕರ್ತರಿಗೆ ಗೊಂದಲ ನೀಡೋದು, ಇದೆಲ್ಲ ತಪ್ಪಾಗುತ್ತೆ. ದಯವಿಟ್ಟು ಒಬ್ಬ ಶಾಸಕರಾಗಿ ಒಂದು ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ, ಒಂದು ಕಾನೂನು ಚೌಕಟ್ಟಿನಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಸೂಕ್ತ ಅಂತ ನಾನು ನನ್ನ ಈ ಸಂದರ್ಭದ ಅನಿಸಿಕೆ ಅಂತ ಹೇಳ್ತೀನಿ.
ಸರ್, ನೀವು ಈ ಮುಂಚೆ ಸಮೃದ್ಧಿ ಇವರು ಕೊತ್ತೂರು ಮಂಜುನಾಥ್ ಅವ್ರ ಜೊತೆಗೆ ಹೋಗಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಸರ್, ಇದು ಹಿರಿಯ
ಅಂದರೆ ಇತ್ತೀ ಮೀಟ್ ಮಾಡಿದ್ರಿ.
ಹೋಗಿಲ್ಲ, ಮೀಟ್ ಮಾಡಿದ್ವಿ, ಮೀಟ್ ಮಾಡಿದ್ವಿ.
ಇತ್ತೀಚೆಗೆ ಹೋದವ್ರ ಜೊತೆ ಹೋಗಿದ್ರಲ್ಲ, ಅದು ಸರಿ ಇವ್ರಿಗೆ ಒಪ್ಸಿಲ್ಲ ಅಂತ ಅನ್ಸುತ್ತಾ?
ಮೇ ಬಿ ಅದು ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ, ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ. ನಾನು ಹೇಳ್ತೀನಿ ನೋಡಿ, ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಮೀಟ್ ಮಾಡಿದ್ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ನಿಜನೇ. ಮೂರು ದಿವಸ ಹಿಂದೆ ಕೂಡ ಮೀಟ್ ಮಾಡಿದ್ದೆ ನಾನು,
ಯಾರ ಜೊತೆ ಹೋಗಿದ್ರಿ?
ಸರ್ ಅಲ್ಲ ಸರ್,
ಆಯ್ತಲ್ಲ?
K H Muniyappa
ಅಲ್ಲ, ನೀವು ಮೀಟ್
ಯಾರ ಜೊತೆ ಹೋಗಿದ್ರಿ ಸರ್?
sir, K H
ಮಾಡಿರೋದು ಮೀಟ್ ಮಾಡೋದು ತಪ್ಪಲ್ಲ ಸರ್.
ಯಾರ ಜೊತೆ ಹೋಗಿದ್ರಿ?
ಅಲ್ಲಿ ರಾಜಕೀಯ ಈ ವಿಚಾರ ವಿಚಾರವಾಗಿ ಒಂದು ಸುತ್ತಿನ ಮಾತುಕತೆ ನಡೆದಿದೆ ಅಂತ ಹೇಳ್ಬಿಟ್ಟು, ಅಂದರೆ ನೀವು ಕಾಂಗ್ರೆಸ್ ಹೋಗುವ ಬಗ್ಗೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ದಾರೆ ಅನ್ನೋದು ಅವರ ಗಂಭೀರ ಆರೋಪ ಮಾಡಿರುವಂಥದ್ದು.
ಯಾರೋ ಒಂದು ಹೆಸರು ಹೇಳ್ಬಿಡು ವೀಕ್ಷಕರು ಯಾರು ಯಾರು ಅಂತ ಅವರು ಯಾರು ಅಂತ ಹೇಳಲ್ಲ ಮತ್ತೆ.
ನೀವು ಸಿ ಎಂ ಭೇಟಿ ಮಾಡಿದ್ರೆ, ಡಿ ಸಿ ಎಂ ಭೇಟಿ ಮಾಡಿದ್ರೆ ಅದೆಲ್ಲ ಪ್ರಮುಖವಾದ ವಿಚಾರಗಳು.
ಸಭೆ ಕೂಡ ಒಂದು ಸುತ್ತಿನ ಸಭೆ ಆಗಿದೆ.
ಒಂದು ಸುತ್ತಿನ ಮಾತುಕತೆ ಆಗಿದೆ ಅಂತ ಅವ್ರು ಹೇಳ್ತಾ ಇರುವಂಥದ್ದು ಈಗ.
ಇದಕ್ಕೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು, ಸತ್ಯಕ್ಕೆ ತುಂಬ ದೂರವಾಗಿರ್ತಕ್ಕಂಥ ಮಾತು. ನಾನು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಕೆ ಎಚ್ ಮುನಿಯಪ್ಪನವರು ಕೂಡ ಇದೇ ಜಿಲ್ಲೆದವರೇ, ಒಂದು ಗಮನ ಇಟ್ಕೊಳ್ಳಿ.
Press press meet.
K H ಮುನಿಯಪ್ಪನವರು ಕೂಡ ಒಬ್ಬ ಸಚಿವರು, ಇದು ಗಮನದಲ್ಲಿರಬೇಕು. ಸೊ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನನಗೆ ಆಹ್ವಾನ ನೀಡಿದ್ರು, ಎಸ್ ಆರ್ ನಾರಾಯಣಸ್ವಾಮಿ ಸರ್ ಕೂಡ ಅವರು ಆಹ್ವಾನ ನೀಡಿದ್ರು, ನಂಜೇಗೌಡರ ಆಹ್ವಾನ ನೀಡಿದ್ರು, ಬಿ ಸುರೇಶ್ ನಮ್ಮ ಸಚಿವರು ಅವರು ಆಹ್ವಾನ ನೀಡಿದ್ರು, ಡಿ ಕೆ ಶಿವ ಇವರು ಕೂಡ ಅವ್ರನ್ನ ಕರ್ಕೊಂಡೋಗಿ ಮೀಟ್ ಮಾಡಿಸಿದ್ರು. ನಾನು ಹೇಳಿದ್ದೀನಿ ನಮ್ಮ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಬಹುಶಃ ಒಂದೇ ಪಕ್ಷದವರಾಗಿ ಎರಡೆರಡು ಬಾಗಿಲು ಇಟ್ಕೊಂಡು ನಿಮಗೆ ಆ ಸಂದೇಶ ಇದೆ, ನನಗೆ ಆ ಒಂದು ಸಂದೇಶ ಇಲ್ಲ. ಬಟ್ ಏನು ಹೇಳ್ತೀನಿ, ನಾನು ಹೋಗಿದ್ದು ನಿಜ, ಮಾತಾಡಿದ ನಿಜ. ಪ್ರತಿ ಸಾರಿ ಹೋಗಬೇಕಾದ್ರೂ ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಇಂಟಿಮೇಟ್ ಮಾಡಿ ಹೋಗಿದ್ದೀನಿ. ಇಂಟಿಮೇಟ್ ಮಾಡದೆ ಯಾವತ್ತೂ ಹೋಗಿಲ್ಲ, ಆಯ್ತಲ್ವಾ? ಅವರು ಸಿಂಗ್ಪುರ ಸಿಂಗ್ಪುರದಲ್ಲಿದ್ದಾರೆ, ಫೋನ್ ಮಾಡಿ ನನಗೆ ನಕ್ಕರು ಅವರು, ಆಯ್ತಲ್ವಾ? ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ ಅಂತ.
ಅಲ್ಲ, ಈಗ ಈ ಮಾತಿನ ಉದ್ದೇಶ ಏನು ಅಂತ, ಅವರು ಈ ಲೋಕಸಭಾ ಚುನಾವಣೆಯಲ್ಲಿ ನೀವು ಅಭ್ಯರ್ಥಿ ಆಗ್ತೀರಿ ಅನ್ನೋ ಒಂದು ಮಾತು ನಡೀತಾ ಇದೆ.
ಈ ಟೈಮಲ್ಲಿ ಈ ಬಾಣ ಯಾಕೆ ಬಂತು ಅಂತ?
ಇದು ರಾಜಕೀಯದ ಏನಂತಾರೆ, ತಂತ್ರಗಾರಿಕೆ ಅಂತ ಹೇಳ್ತಾರೆ. ಪ್ಯೂರ್ಲಿ ಫಾರ್ ರಾಜಕೀಯ ತಂತ್ರಗಾರಿಕೆ ಇದು, ಆಯ್ತಲ್ಲ ನಿಮಗೆ? ಸೊ ನೆನ್ನೆ ನಾನು ನಾನು ಡೆಲ್ಲಿಲಿದ್ದೆ, ದೇವೇಗೌಡರ ಜೊತೆ ಒಂದು ಒಂದು ಪರ್ಸನಲ್ ವರ್ಕ್ ಮಾಡಿ ಡೆಲ್ಲಿಗೆ ಹೋಗಿದ್ದೆ, ರಾತ್ರಿ ಬಂದೆ. ಇದು ಪ್ಯೂರ್ಲಿ ಫಾರ್ ತಂತ್ರಗಾರಿಕೆ, ರಾಜಕೀಯ ತಂತ್ರಗಾರಿಕೆ ಇದೆಲ್ಲ. ಬಟ್ ನಾನೊಂದು ಮಾತಾಡಿ, ಈ ತಂತ್ರಗಾರಿಕೆ ಬಿಟ್ಟು ಇವತ್ತೇನು ಅಭಿವೃದ್ಧಿ ಆಗ್ತದೆ, ಅಭಿವೃದ್ಧಿ ಕಡೆ ಗಮನ ಕೊಡೋದು ನನ್ನ ಸೂಕ್ತ. ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ, ಅಭಿವೃದ್ಧಿ ಕಡೆ ಗಮನ ಕೊಡೋದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ನಾವು ಮಾಡ್ತಕ್ಕಂಥ ಸಾಕಷ್ಟು ವರ್ಸಿದಾವೆ, ಏನು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ವರ್ಸಿದಾವೆ. ಇದೇ ಅಧಿವೇಶನದಲ್ಲಿ ನಾನು ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಕೈಗಾರಿಕೆ ಉದ್ಯಮದ ಬಗ್ಗೆ ವಿರುದ್ಧವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಕೋಲಾರ ಜಿಲ್ಲೆಯಲ್ಲಿ ಏನು ಮಾಡ್ತಾವ್ರೆ ಅನ್ನೋದನ್ನ ನಾನು ವಿತ್ ಸಾಕ್ಷಿ ಸಮೇತವಾಗಿ ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಇಂಥದಕ್ಕೆಲ್ಲ ಸಪೋರ್ಟ್ ಮಾಡೋದು ಬಿಟ್ಟು, ನಾವು ಮಾತಾಡೋದು ಬಿಟ್ಟು, ಇವತ್ತು C S R fund two percent C S R fund ಕೊಡಬೇಕು. ಕೈಗಾರಿಕೆ ಇಂಡಸ್ಟ್ರಿ ಯಾರು ಕೊಡ್ತಾವ್ರೆ, ವೇಮಗಲ್ ಇಂಡಸ್ಟ್ರಿ ಯಾರು ಕೊಡ್ತಾವ್ರೆ? ಇವತ್ತು ಎಂಬತ್ತು ಪರ್ಸೆಂಟ್ ಸ್ಥಳೀಯರಿಗೆ ಕೆಲಸ ಕೊಡಬೇಕು. ನಮ್ಗೆಲ್ರಿಗೂ ಮೋಸ ಮಾಡ್ತಾವ್ರೆ ಯಾರು? ಕೈಗಾರಿಕೆ. ಇದಕ್ಕೆಲ್ಲ ನಾನು ಸೆಷನ್ ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಇಂಥವೆಲ್ಲ ಒಗ್ಗಟ್ಟಾಗಿ ಇದ್ರಾಗ ಹೋರಾಡಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಕೆ ಸಿ ವ್ಯಾಲ್ಯೂ ಬಗ್ಗೆ ಯಾರೂ ಮಾತಾಡಿಲ್ಲ, ನಾವೆಲ್ಲ ಮಾತಾಡಿದ್ವಿ ಅದಲ್ವಾ? ರೈತರು ಒಂದು ಇದ್ರ ಬಗ್ಗೆ ಸಂಕಷ್ಟ ಬಗ್ಗೆ ಮಾತಾಡಿ, ನಾವು ಇಡೀ ಕೋಲಾರ ಜಿಲ್ಲೆದ ಅಭಿವೃದ್ಧಿ ಬಗ್ಗೆ ಮಾತಾಡೋದು ಬಿಟ್ಟು ಈ ಟೈಮಲ್ಲಿ ಒಂದು ಅಭ್ಯರ್ಥಿ ಒಂದು ಆಕಾಂಕ್ಷಿಗೆ ಕೋಲಾರ ಕಾಂಗ್ರೆಸ್ ಸೇರ್ತಾರೆ ಅನ್ನೋದು ಇದು ಯಾವ ಮಟ್ಟಕ್ಕೆ ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ?
ಸರ್, ಈಗ ನೀವು
ಸರ್, ಇದು ತಂತ್ರಗಾರಿಕೆ ಅಂತಂದ್ರೆ ಏನೀಗ ಕೊತ್ತೂರು ಮಂಜು ಅವರು ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ಈಗ ನೀವು ಹೋದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತೀರಾ. ತಂತ್ರಗಾರಿಕೆ ಅಂದ್ರೆ ಏನು ಅವ್ರದ್ದು ಏನು ಅವ್ರದ್ದು ಪ್ಲಾನ್ ಇರ್ಬೋದು ಅಂತ ಈಗ?
ಈಗ ಇಡೀ ಪೇ ಇಡೀ ಮಾಧ್ಯಮ ಮಿತ್ರರಲ್ಲಿ ಡೈಲಿ ಹೋಗ್ತಾ ಇದೆ, ಎಲ್ಲ ಮಾಧ್ಯಮ ಮಿತ್ರ ನೋಡ್ತಾ ಇದ್ದೀನಿ. ಬಿ ಜೆ ಪಿ ಮತ್ತು ಸಾರಿ ಜೆ ಡಿ ಎಸ್ ಕ್ಯಾಂಡಿಡೇಟು ಆಕಾಂಕ್ಷಿ ಬಂದ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಕೂಡ ಆಹ್ವಾನ ಇದೆ ಅಂತ. ಸೊ ಎಲ್ಲ ಒಂದು ಕಡೆ ಏನಾಗುತ್ತೆ, ಈ ಗುಮಾನಿನ ಇದು ಡೈವರ್ಟ್ ಮಾಡಲಿಕ್ಕೆ ಇರ್ಬೋದು ಅಂತ ನನ್ನ ಅನಿಸುತ್ತೆ. ಸೊ ಮತದಾರರನ್ನ ಗೊಂದಲ ತೀರ್ಸೋಕ್ಕೆ ಏನೋ ವಾಡ ಅಕ್ಕಡು ಉಂಡಾಡು ಇಕ್ಕಡು ಉಂಡಾಡು, ಆ ಕಡೆ ಇದ್ದಾನೆ ಈ ಕಡೆ ಇದ್ದಾನೆ ಅನ್ನೋದನ್ನ ಜನಕ್ಕೆ ಸಂದೇಶ ಕೊಡ್ತಕ್ಕಂಥ, ನಾನು ಕೋಲಾರ ಜಿಲ್ಲೆಯ ಮಗ, ನೀವು ಬೆಳೆಸಿರ್ತಕ್ಕಂಥ ಮಗ,
ಮತದಾರರಲ್ಲಿ ಗೊಂದಲ ಸೃಷ್ಟಿ ಮಾಡಿ.
ಅಲ್ಲ, ಅಂದ್ರೆ ನೀವು ಜೆ ಡಿ ಎಸ್ ಅಭ್ಯರ್ಥಿ ಆಗೋದು ಕೊತ್ತೂರು ಮಂಜು ಅವ್ರಿಗೆ ಇಷ್ಟ ಇಲ್ಲ ಅಂತನಾ ಹಾಗಾದ್ರೆ?
ಯಾವತ್ತೂ ಅದು ನಾನು ಅವ್ರನ್ನೇ ಕೇಳಬೇಕು, ನನಗೆ ಕೇಳೋದು ಅದು ಇಷ್ಟ ಆಗಲ್ಲ. ನನ್ನ ಇಷ್ಟ ವಸ್ತುಗಳನ್ನು ಇನ್ನೊಬ್ರಿಗೆ ಯಾರು ಕೊಟ್ಟಿಲ್ಲ. ನನ್ನ ಇಷ್ಟ ಮತ್ತು ನನ್ನ ಕಷ್ಟಗಳನ್ನು ನನ್ನ ಪಕ್ಷದವ್ರಿಗೆ ನಾನು ಕೊಟ್ಟಿಲ್ಲ. ನಾನು ಯಾರಿಂದನೂ, ನಾನು ಯಾರ ಹತ್ರದಿಂದನೂ ಏನೂ ಬಯಸಿ ಬಂದು ರಾಜಕೀಯಕ್ಕೆ ಬಂದವನಲ್ಲ.
ಸರ್ ಸರ್ ನೀವು ಹೇಳ್ತಾ ಇದ್ದೀರಿ ಆಹ್ವಾನ ಬಂದಿತ್ತು, ನಾನು ಹೋಗಿದ್ದೆ, ಮಾತಾಡಿದೆ ಅಂತ.
ಹೌದು ಹೌದು,
ಸೊ ಮಾತಾಡೋ ಸಂದರ್ಭದಲ್ಲಿ ಏನು ಹೇಳಿದ್ರಿ ಸರ್ ನೀವು?
ನಾನು ಯಾವುದೇ ಕಾರಣಕ್ಕೂ ಪಕ್ಷ ಸೇರ್ತೀನಿ ಪಕ್ಷ ಬಿಡ್ತೀನಿ ಅಂತ ಯಾವತ್ತೂ ನಾನು ಹೇಳಿಲ್ಲ. ಆಹ್ವಾನವನ್ನು ಸ್ವೀಕಾರ ಮಾಡಿದ್ವಿ. ಯಾಕೆ ನನಗೂ ಕೂಡ ಮಾತುಕತೆ ಇದೆ, ತೊಂಬತ್ತೈದು ಸಾವಿರ ಜನ ಓಟ್ ಹಾಕಿದ್ದಾರೆ, ನಾಯಕರಿದ್ದಾರೆ, ಅವರೆಲ್ಲರೂ ತೀರ್ಮಾನ ತಗೋಬೇಕು ಕೂಡ ಅಂತ ಹೇಳಿದ್ದೀನಿ ನಾನು. ಆಯ್ತಾ ನಿಮಗೆ? ನಾನೊಬ್ಬನಿಗೆ ಅಲ್ಲ, ಸಾಕಷ್ಟು ಜನ ಕರ್ನಾಟಕದಲ್ಲಿ ಇದೇ ಥರ ಆಗಿದೆ. ಬಟ್ ಫಸ್ಟ್ ಆಫ್ ಆಲ್ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನಾವು ಬಿ ಜೆ ಪಿ ಜೊತೆ ಏನಕ್ಕೆ ಒಂದಾಗಿದ್ದೀವಿ, ಬಿ ಜೆ ಪಿ ಜೊತೆ ಏನಕ್ಕೆ ಮೈತ್ರಿ ಆಗಿದ್ದೀವಿ ಅಂತಂದ್ರೆ ಈ ಕಾಟ ತರಲಾರ್ದೆ, ಈ ಕಾಟ ನಮ್ಮನ್ನು ಉಳಿಸ್ಕೊಳ್ಳೋಕ್ಕೆ ಆಯ್ತಲ್ವಾ? ಇವತ್ತು ಅಂಬ ಹತ್ತೊಂಬತ್ತು ಜನ ಪ್ರಸಾದ ಕೊಟ್ಟು ದೇವ್ರು ಕೊಟ್ಟಿದ್ದಾರೆ, ಜನ ತೀರ್ಮಾನ ಮಾಡಿದ್ದಾರೆ, ನಾವು ನೆಮ್ಮದಿಯಾಗಿದ್ದೀವಿ, ಹೌದಲ್ಲ? ನಾನು ಹೇಳ್ತೀನಿ, ಇನ್ನು ನನ್ನ ಹತ್ರ ಬರೋದೇ ಬೇಡ, ಮಾತಾಡೋದೇ ಬೇಡ ಅಂತಂದರೆ ನಾವಿನ್ನೆಲ್ಲ ಹೋಗ್ಬೇಕು
ಸರ್, ಈ ಕುರಿತಂತೆ ಸಿ ಎಂ ಆಗಲಿ ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರು ನಿಮ್ಮನ್ನು ಏನಾದ್ರು ಮಾತಾಡಿದಾರಾ ಅಂತ?
ಸರ್? ಇದೇ ಇದೇ ವಿಷಯದ ಬಗ್ಗೆ ಸಾಕಷ್ಟು ದಿನಗಳ ಹಿಂದೆ ಕೂಡ ಮಾತಾಡಿದ್ದಾರೆ ಸರ್. ಅದು ಮಾತಾಡಿ ನಾನು ಅವತ್ತು ಬಹಿರಂಗವಾಗಿ ಅವು ಹೇಳಿಕೆ ಕೊಟ್ಟಿದ್ದೀನಿ. ಯಾವತ್ತು ಹೇಳಿ, ನನಗೆ ಕೂಡ ಆಹ್ವಾನ ಡೆಲ್ಲಿಗೆ ಬಂದಿತ್ತು ಅಂತ ನಾನೊಬ್ಬನ ಧೈರ್ಯ ಕೊಟ್ಟಿದ್ದು, ನಾನು ಕೊಟ್ಟಿದ್ದೀನಿ ಸರ್. ನಾನು ಯಾವುದು ಸುಳ್ಳು ಪೊಳ್ಳು ಹೇಳಿ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಅರ್ಥ ಆಯ್ತಾ
ಅಲ್ಲ, ಈ ಪರಿಸ್ಥಿತಿಲಿ ಕಾಂಗ್ರೆಸ್ಗೆ ಹೋದ್ರೆ ಅನುಕೂಲ ಅಲ್ವಾ ಸರ್ ನೀವು?
ಸರ್?
ಅನುಕೂಲ ಅಲ್ವಾ ಅಂತ ಕಾಂಗ್ರೆಸ್ಗೆ ಹೋದರೆ?
ಒಳ್ಳೆ ಆಫರ್ ಎಲ್ಲ ಅಂತ.
ಸರ್ಕಾರ ಇದೆ.
ಅಲ್ಲ, ಇನ್ನು ಅವ್ರಿಗೆ
ಅಲ್ವಾ? ಅಲ್ಲ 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 ನಾನು ಇನ್ನು ಹೇಳಿದ್ರೆ ಇನ್ನು ಬಾಯಿ ಬಿಚ್ಕೊಂಡು ಎಲ್ಲ ಬಾಯಿ ಬಿಡ್ಬೇಕಾಗ್ತದೆ.
ಸರ್, ಈ ಸರ್ ಈ ಸರ್ ಈ ಒಂದು ಆಫರ್ ವಿಚಾರವಾಗಿ ಹಣದ ಆಮಿಷ ಏನಾದರೂ ಒಡ್ಡಿದ್ರ ಸರ್ ಯಾವುದೋ ಶಾಸಕರುಗಳಿಗೆ?
ಇಲ್ಲ, ನನಗೆ ಯಾವುದೋ ಹಣದ ಆಮಿಷ ಅದನ್ನು ಯಾವ ರೀತಿ ಬಂದಿಲ್ಲ. ಸುಳ್ಳು ಸುಳ್ಳು ಹೇಳಬಾರ್ದು.
ಅಲ್ಲ, ಸಚಿವ ಸ್ಥಾನ ಆ ಥರ ಏನು ಆಫರ್ ಬಂದಿಲ್ಲ?
No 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 ನನಗೆ ಯಾವುದೇ ರೀತಿ ಆ ಥರ ಬಂದಿಲ್ಲ, ಬೇರೆ ಯಾವುದೂ ಈ ಥರ ಬಂದಿಲ್ಲ. ಸೊ ಈಗಾಗಲೇ ಮೂರು ನಾಲ್ಕು ತಿಂಗಳಿಂದ ಬಂದಿತ್ತು. ನಾನು ಬಹಿರಂಗವಾಗಿಯೇ ಹೇಳಿಕೆ ಕೊಟ್ಟಿದ್ದೆ. ನಾನು ಸುಳ್ಳು ಬಳಸಿ ಹೇಳೋದು ಬೇಕಂತ ವಿಷಯ ಅಲ್ಲ. ಡೆಲ್ಲಿಗೆ ನನಗೂ ಆಹ್ವಾನ ಕೊಟ್ಟಿದ್ರು ಅಂತ ಹೇಳಿದ್ದೆ. ನಾನು ಹೇಳ್ತೀನಿ, ದಯವಿಟ್ಟು ಸಾಧ್ಯವಾದರೆ ಅಭಿವೃದ್ಧಿ ಕಡೆ ಗಮನ ಕೊಡಿ. ನಾವು ಹೊಸ ಶಾಸಕರು, ರಾಜಕಾರಣಕ್ಕೆ ಹೊಸಬರು, ಸಾಧ್ಯವಾದರೆ ತಪ್ಪಾದರೆ ತಿದ್ದಲಿಕ್ಕೆ ಪ್ರಯತ್ನ ಮಾಡಿ. ಬಟ್ ಈ ತಪ್ಪು ದಾರಿ ಹಿಡಿಯೋಕ್ಕೆ ಪ್ರಯತ್ನವನ್ನು ಯಾರು ಮಾಡೋಕೆ ಹೋಗಬೇಡಿ. ತಪ್ಪು ದಾರಿ ಎಳೆಯತಕ್ಕಂಥ ಪ್ರಯತ್ನ
ಸರ್, ನಿಮಗೂ
ಅವ್ರು
ಮಾಡಬೇಡಿ.
ನಿಮಗೂ ಅವ್ರಿಗಿರೋ ಬಾಂಧವ್ಯ ಇದಕ್ಕೆ ಕಾರಣ ಆಯ್ತಾ ಅಂತ?
ಈಗಾಗಲೇ ರಿಸೈನ್ ಮಾಡ್ತಾರೆ.
ಯಾರು?
ನಿಮಗೂ ಕೊತ್ತೂರು ಮಂಜು ಅವ್ರಿಗೆ ತುಂಬ ಬಾಂಧವ್ಯ ಇದೆ, ಅದ್ರ ಏನಾದ್ರು ಇದಕ್ಕೆ ಕಾರಣ ಆಯ್ತಾ ಅಂತ ಪ್ರಮುಖವಾಗಿ?
ಏ ಎಕ್ಸಾಕ್ಟ್ಲಿ ಮೇ ಬಿ ಪ್ರೀತಿ ಜಾಸ್ತಿ ಆದರೆ ಒಮ್ಮೊಮ್ಮೆ ಹಿಂಗಾಗ್ತದೆ. ಪ್ರೀತಿ ಜಾಸ್ತಿ ಆಗಿರಬೇಕು, ಪ್ರೀತಿ ಜಾಸ್ತಿ ಆದರೆ ಕೂಡ ಹಿಂಗೊಮ್ಮೆ ಆಗ್ತದೆ. ಸೊ ಖಂಡಿತವಾಗ್ಲೂ ಪ್ರೀತಿ ಮುಂದುವರ್ಲಿ ಅಂತ ಕೇಳ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಹಂಗೆ ನಾನು ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಆ ತೀರ್ಮಾನ. ತೊಂಬತ್ತೈದು ಸಾವಿರ ಜನ ಸರ್, ನನ್ನ ಫಸ್ಟು ಓಟು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಯಾರೂ ಗೊತ್ತಿಲ್ಲದೆ ಮೂರು ಸಾವಿರ ಓಟಿಂದ ನಾನು ಸೋಲಿಸಿದ್ರು ಜನ. ಮೂವತ್ತು ಮೂವತ್ತು ಸಾವಿರ ಓಟಿನ ಗೆಲ್ಸವ್ರೆ. ಆ ಪ್ರೀತಿ ವಾತ್ಸಲ್ಯ ಬಿಟ್ಟು ಹೆಂಗೆ ಬರಲಿ ಸರ್ ನಾನು? ನೀವು ಯೋಚನೆ ಮಾಡಿ. ಎಲ್ಲಾದರೂ ಕೋಲಾರದ ಮಾಧ್ಯಮ ಮಿತ್ರರು ಕೇಳ್ತೀನಿ, ಎಲ್ಲಾದರೂ ಜಿಲ್ಲಾ ವರದಿಗಾರರು ಕೇಳ್ತೀನಿ, ನನ್ನ ಬಾಯಿಂದ ಯಾವ ಥರ ಹೊರಟು ಬಂದಿದೆಯಾ?
ಅಲ್ಲ, ನೀವು ಅವರ ಮಾರ್ಗದರ್ಶನದಲ್ಲಿ ಅಧಿಕಾರ ಮಾಡ್ತೀನಿ ಅಂತೆಲ್ಲ ಹೇಳ್ಕೊ ಬಂದಿದ್ರಲ್ಲ.
ನಾನು ಅಧಿಕಾರ ಮಾಡ್ತೀನಿ ಅಂತ ಹೇಳಿ ಬಂದಿಲ್ಲ, ಅವರ ಮಾರ್ಗದರ್ಶನ ಕೂಡ ತಗೊಂತೀನಿ ಅಂತ ಹೇಳಿದ್ದೀನಿ, ಅವ್ರ ಕೆಳಗಡೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವರು ಸೀನಿಯರ್ ಇದ್ದಾರೆ, ನನ್ನ ನನ್ನ ತಾಲೂಕಿನ ಹೊಡೆದ ವೋಟರ್ಸ್ ಅವರು, ನನ್ನ ತಾಲೂಕಿನ ಮಾಜಿ ಶಾಸಕರು. ಏನಾದರೂ ತಪ್ಪು ಓದ್ತಿದ್ರೆ ಅವ್ರ ಹತ್ರ ಕೇಳ್ತೀನಿ ಅಂತ ಹೇಳಿ ತಪ್ಪದು. ಒಂದು ವ್ಯಕ್ತಿ ಯಾರೇ ಆಗಿರ್ಬೋದು, ಗೌರವಿಸೋದು ನಮ್ಮ ಧರ್ಮ. ಅದು ಉಳಿಸ್ಕೊಂಡು ಹೋಗೋದು ಬೆಳೆಸ್ಕೊಂಡು ಹೋಗೋದು ಅವ್ರು ಬಿಟ್ಟಿದ ವಿಷಯ. ಇಲ್ಲಿ ತನಕ ಒಂದು ಪ್ರಶ್ನೆ ನಿಮ್ಮನ್ನು ಕೇಳ್ತೀನಿ, ಇವತ್ತು ಎಂತಾದರೂ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಯಾವತ್ತನ ಕೊಟ್ಟಿದ್ದೀನಿ ನಾನು? ಏಳು ವರ್ಷಗಳಲ್ಲಿ ದಿನಕ್ಕೊಂದು ಮಾತು, ತಿಂಗಳಿಗೊಂದು ಮಾತು ಮಾತಾಡಿದ್ದೀನ ಮಾತಾಡಿದ್ದೀನ ಯಾರಿಗಾದ್ರೂ ವ್ಯಕ್ತಿತ್ವಕ್ಕೆ ಧಕ್ಕೆ ಬರ್ತಕ್ಕಂಥ ವಿಷಯ ಯಾವತ್ತಾದ್ರೂ ಮಾತಾಡಿದ್ದೀನ? ಪ್ರಜಾಪ್ರಭುತ್ವದಲ್ಲಿ ಜನ ನನ್ನ ಗೆಲ್ಲಿಸಿದ್ದಾರೆ, ಒಬ್ಬ ಜನಪ್ರತಿನಿಧಿ, ನಮ್ಮನ್ನು ಸುಮಾರು ಜನ ಫಾಲೋ ಮಾಡ್ತಾ ಇರ್ತಾರೆ, ಅದಲ್ವಾ? ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನ. ನಾನು ಯಾವತ್ತು ಮೋದಿ ಬಗ್ಗೆ ಭಾಷಣ ಮಾಡ್ತೀನೋ ಅವತ್ತು ನನ್ನ ಫೇಸ್ಬುಕ್ ಹಾಕಾಗ್ತದೆ ಯಾಕೆ? ಎರಡು ಸರಿ ನಾನು ನೋಡಿದ್ದು, ಇದೊಂದು ಸರಿ ನಾನು ತೇಜೋವಧೆ ಮಾಡ್ಲಿಕ್ಕೆ ರೆಡಿ ಇಲ್ಲ ಅವರು.